ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರುವಂತಹ ಬಹುದೊಡ್ಡ ಒಂದು ಗಂಭೀರವಾದಂತಹ ಸಮಸ್ಯೆ ಅಂದರೆ that is fatty liver. ಇದು ತುಂಬಾ ಡೇಂಜರಸ್ ಕೂಡ ಹೌದು. ನಾವು ವಯಸ್ಕರಲ್ಲಿ ಮಾತ್ರ ಈ ಒಂದು ಕಾಯಿಲೆನ ನೋಡ್ತಾ ಇದ್ವಿ, ಬಟ್ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲೂ ಕೂಡ ಅತಿ ಹೆಚ್ಚಾಗಿ ಈ ಒಂದು fatty liver ಅನ್ನುವಂತಹ ಒಂದು ಗಂಭೀರ ಕಾಯಿಲೆ, ಒಂದು ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಇದಕ್ಕೆ ಮೇನ್ ರೀಸನ್ ಏನು, ಯಾಕೆ ಬರ್ತಾ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಒಂದು ದೈಹಿಕ ಚಟುವಟಿಕೆ ಏನಾಗ್ತಾ ಇದೆ, ತೀರಾ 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 ವಿರಳ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? Because ಮಕ್ಕಳು ಅಡಿಕ್ಟ್ ಆಗಿದ್ದಾರೆ ಮೊಬೈಲ್, ಲ್ಯಾಪ್ಟಾಪ್ಸ್, ವಿಡಿಯೋ ಗೇಮ್ ಈ ರೀತಿಯಾದಂತಹ ಒಂದು ಸಿಸ್ಟಮ್ಗಳಿಗೆ ಅಳವಡಿಕೆ ಆಗಿರೋದ್ರಿಂದ ಈ fatty liver ಅನ್ನುವಂಥದ್ದು ಕಾಡ್ತಾ ಇದೆ. ಇದರ ಜೊತೆ ಜೊತೆಗೆ ಇನ್ನು ಹಲವಾರು ಕಾರಣಗಳು ಕೂಡ ಇದೆ. ಏನೇನೆಲ್ಲ ಅಂತ ಒಂದೊಂದಾಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಒಂದು, ಈ fatty liver ಅನ್ನುವಂತಹ ಒಂದು ಗಂಭೀರ ಸಮಸ್ಯೆಯನ್ನ ನಿವಾರಣೆ ಮಾಡೋದಕ್ಕೆ ಮೊದಲನೇದಾಗಿ ನಾವು ಏನು ಮಾಡಬೇಕು ಅಂತ ಅಂದ್ರೆ, ಮಕ್ಕಳನ್ನ ಅತಿ ಹೆಚ್ಚಾಗಿ ಅಂದ್ರೆ ದಿನಕ್ಕೆ ಮಿನಿಮಮ್ ಕನಿಷ್ಠ ಅಂದ್ರು ಕಮ್ಮಿ ಅಂದ್ರೂ ಕೂಡ ಒಂದು ಆರು ತಾಸು ದೈಹಿಕ ಚಟುವಟಿಕೆಗೆ ಮಕ್ಕಳು ಒಳಗಾಗಬೇಕು. ಇಲ್ಲ ಅಂತ ಅಂದ್ರೆ ಈ ರೀತಿಯಾದಂತಹ ಸಮಸ್ಯೆಗಳನ್ನ ನಾವು ಫೇಸ್ ಮಾಡಬೇಕಾಗತ್ತೆ, ನೆನಪಿರ್ಲಿ. ಸೊ ಈಗ ಗೇಮ್ಸ್ ಅಂತ ಅಂದ್ರೆ ಆಟ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈ ಹಿಂದೆ ಎಲ್ಲ ನಾವು ಆಟ ಆಡ್ತಾ ಇದ್ವಿ, ಕುಂಟೆಬಿಲ್ಲೆ ಆಗಿರ್ಬೋದು, ಈ ಚಿನ್ನಿ ದಾಂಡು, ಕಣ್ಣ ಮುಚ್ಚಾಲೆ, ಇವೆಲ್ಲ ಎಲ್ಲಿ ಹೋಯ್ತು ಆಟಗಳು ಅನ್ನುವಂತಹ ಪ್ರಶ್ನೆ ಎದುರಾಗುತ್ತೆ ಮಕ್ಕಳಿಗೆ. ಎಷ್ಟೋ ಜನ ಮಕ್ಕಳಿಗೆ ಆ ಆಟಗಳೆಲ್ಲ ಗೊತ್ತಿಲ್ವೇನೋ ಅಂತ ಅನ್ಸುತ್ತೆ. ಸೊ ಈ ರೀತಿಯಾದಂತಹ ದೈಹಿಕ ಚಟುವಟಿಕೆಗಳು ಮಿನಿಮಮ್ ದಿನಕ್ಕೆ ಆರು ತಾಸು ಮಕ್ಕಳು ಆಟ ಆಡಲೇಬೇಕು. ಇಲ್ಲ ಅಂತ ಅಂದ್ರೆ ಈ ಈ fatty liver ಒಂದು ಬಹುದೊಡ್ಡ ಸಮಸ್ಯೆನ, ಈ ರೀತಿಯಾದಂತಹ ಹಲವಾರು ಸಮಸ್ಯೆನ ಮಕ್ಕಳು ಎದುರಿಸಬೇಕಾಗಿದ್ದಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಕೂಡ. ಸೊ ಇದರ ಹೊರತುಪಡಿಸಿ ಬೇರೆ ಯಾವ್ದ್ರಿಂದ ಇದು ಆ, ಕಾಣಿಸ್ಕೊಳ್ತಾ ಇದೆ ಅಂತ ನೋಡೋದಾದ್ರೆ, ಮೇಯ್ನ್ ಆಗಿ ಇವಾಗ ನಾವು ಮಕ್ಕಳಿಗೆ ಕೊಡುವಂತಹ ಒಂದು ಫುಡ್, ಮಕ್ಕಳು ಅಳುತ್ತೆ ಅಂತ ಹೇಳ್ಬಿಟ್ಟು ನಾವು ಸೊ ಅದಕ್ಕಾಗಿ ಜಂಕ್ ಫುಡ್ಸ್ ಮತ್ತೆ ಈ ರೀತಿಯಾದಂತಹ ಪ್ಯಾಕೆಟ್ ಫುಡ್ಸನ್ನ ಅವಾಯ್ಡ್ ಮಾಡಿ. ಅದರಲ್ಲಿ ಏನಿರುತ್ತೆ ಹೆಚ್ಚು ಅಂತ ಅಂದ್ರೆ ಮೈದಾ ಇರುತ್ತೆ, ಇಲ್ಲ ಪಾಮ್ ಆಯಿಲ್ ಇರುತ್ತೆ, ಆಯಿಲ್ ಇರುತ್ತೆ. ಇದನ್ನು ಹೊರತುಪಡಿಸಿ ಅದರಲ್ಲಿ ಏನೂ ಇರೋದಿಲ್ಲ, ಯಾವ ಪ್ರೋಟೀನ್ಸ್, ವಿಟಮಿನ್ಸ್ ಕೂಡ ಮಕ್ಕಳಿಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಈ ಪ್ಯಾಕೆಟ್ ಫುಡ್ಗಳನ್ನು ಮಕ್ಕಳಿಂದ ಅವಾಯ್ಡ್ ಮಾಡಿ. ಇದರಿಂದ ನಮ್ಮ ಮಕ್ಕಳು ಸೇಫ್ ಆಗಿರ್ತಾರೆ ಮತ್ತೆ ಆರೋಗ್ಯಕರವಾಗಿರ್ತಾರೆ ಕೂಡ. ಅದರ ಜೊತೆ ಜೊತೆಗೆ ನಾವು ಮಕ್ಕಳ ಜೊತೆ ಹೆಚ್ಚಾಗಿ ಮಾತನಾಡ್ತಾ ಸಮಯವನ್ನು ಕಳಿಬೇಕು. Because ಒಂದು ಮೊಬೈಲ್ ಇಟ್ಕೊಂಡ್ರು ಅಥವಾ ಏನೋ ಒಂದು ಗೇಮ್ ಆಡ್ತಾ ಇದ್ದಾರೆ ಅಂತ ಅಂದ್ರೆ ನಾವು ಮಾತನಾಡಿದಾಗ ಅವ್ರು ರೆಸ್ಪಾಂಡ್ ಕೂಡ ಮಾಡಲ್ಲ. ಮೊಬೈಲ್ ಬಿಟ್ಟಾಗ್ಲೂ ಕೂಡ ಅದೇ ಕಂಟಿನ್ಯೂ ಆಗುತ್ತೆ. ಯಾರೋ ಮನೆಗೆ ಬಂದರು, ಯಾರೋ ಮಾತನಾಡ್ಸಿದ್ರು ಅಂತ ಅಂದಾಗ ಅವ್ರಿಗೆ ಮಾತನಾಡುವಂತಹ ಒಂದು ಕಲೆ ಅದು ಹೊರಟೋಗ್ಬಿಟ್ಟಿರುತ್ತೆ. Because mobile ನೋಡಿ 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 ಒಂದೇ ಕಡೆ ಕುತ್ಕೊಂಡು ನೋಡಿ ನೋಡಿ ಅದರಲ್ಲೇ ಒಳಗಾಗ್ಬಿಟ್ಟಿರ್ತಾರೆ. ಸೊ ಮಾತನಾಡುವಂತಹ ಒಂದು ಕಮ್ಯುನಿಕೇಶನ್ ಸ್ಕಿಲ್ ಕೂಡ ಮಕ್ಕಳಲ್ಲಿ ಕುಂದ್ ಹೋಗುತ್ತೆ. ಸೊ ಆದ್ರಿಂದಾಗಿ ಅದನ್ನು ಅವಾಯ್ಡ್ ಮಾಡಿ ನಾವು ಮಕ್ಕಳ ಜೊತೆ ಹೆಚ್ಚಾಗಿ ಮಾತನಾಡೋಣ, ಹಳೆ ಕತೆಗಳನ್ನು ಹೇಳೋಣ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಮಕ್ಕಳು ಆರೋಗ್ಯವಾಗಿರ್ತಾರೆ. ಒಂದು ಈ ತೊಂದರೆಗಳಿಂದ ನಾವು ಅವರನ್ನ ಬಚಾವ್ ಮಾಡ್ಬೋದು. ಇನ್ನೊಂದು ಸೊ ಇನ್ನೊಂದು ಆಘಾತಕಾರಿ ವಿಚಾರ ಏನಪ್ಪಾ ಅಂತ ಅಂದ್ರೆ, ಈ ಡಯಾಬಿಟಿಸ್ ಮತ್ತೆ ಬೊಜ್ಜಿನ ಸಮಸ್ಯೆಯ ನಂತರ ಈ fatty liver ಕೂಡ ಒಂದು ಬಹುದೊಡ್ಡ ಸಮಸ್ಯೆಯಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಾರತ ಹೊರಹೊಮ್ಮೋಕೆ ಸಿದ್ಧ ಆಗ್ತಾ ಇದೆ ಅನ್ನುವಂತಹ ವಿಚಾರ ಈ ಒಂದು ರಿಪೋರ್ಟ್ ವರದಿಯಲ್ಲಿ ಗೊತ್ತಾಗಿರುವಂಥದ್ದು. ಇದೆಲ್ಲದನ್ನು ಕೂಡ ತಡೆಗಟ್ಟಲಿಕ್ಕೆ ಬದಲಾವಣೆ ಅಗತ್ಯ ಇರುತ್ತೆ. ನಾವು ತಿನ್ನುವಂತಹ ಆಹಾರ ಶೈಲಿ ಮತ್ತೆ ನಮ್ಮ ದಿನನಿತ್ಯದ ಚಟುವಟಿಕೆ, ಇದರಲ್ಲಿ ಬದಲಾವಣೆಯನ್ನು ಕಂಡುಕೊಳ್ಳಲೇಬೇಕು ಆರೋಗ್ಯಕರವಾದ ಜೀವನಕ್ಕಾಗಿ. ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ಸ್ಗಳಿಗಾಗಿ Vijayavani Digitalನ ಎಲ್ಲ ಪೇಜಸ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, ಆಹಾರವೇ ಆರೋಗ್ಯ. ಧನ್ಯವಾದ.